ವಿಜಯನಗರದ ಹೊಸಕೋಟಿಹಳ್ಳಿಯಲ್ಲಿ ಗಾಳೆಮ್ಮ ದೇವಿಯ ಜಾತ್ರಾ ಮಹೋತ್ಸವವನ್ನು ಸಂಭ್ರಮ ಸಡಗರದಿಂದ ಮಾಡಲಾಗಿದೆ. 9 ವರ್ಷಗಳಿಗೊಮ್ಮೆ ಜಾತ್ರೆಗೆ ಸಾವಿರಾರು ಭಕ್ತರು ಆಗಮಿಸಿ ದೇವಿಯ ದರ್ಶನ ಪಡೆದು ಪುನೀತರಾಗ್ತಾರೆ. ಇದರಂತೆ ಇವತ್ತು ಕೂಡ ದರ್ಶನವನ್ನು ಪಡೆದು ಪುನೀತರಾಗಿದ್ದಾರೆ. ದೇವಿಗೆ ಭಕ್ತರು ಹಣ್ಣು ಕಾಯಿ ಅರ್ಪಿಸುವುದು, ಉಡಿ ತುಂಬುವುದು ಮತ್ತು ದೀರ್ಘದಂಡ ನಮಸ್ಕಾರ ಹಾಕುವಂಥದ್ದು ಈ ಜಾತ್ರೆಯ ವಿಶೇಷ. ಮತ್ತೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಈ ಜಾತ್ರಾ ಮಹೋತ್ಸವದಲ್ಲಿ ಮುಸ್ಲಿಂ ಸಮುದಾಯದವರು ಆಗಮಿಸಿ ಭಕ್ತಿ ಮೆರೆಯುವಂತಹ ಮೂಲಕ ಕೋಮು ಸೌಹಾರ್ದತೆಯನ್ನು ಮೆರೀತಾರೆ.
ಮಾತೆಯ ದರ್ಶನ ಮಾಡುತ್ತ ಪಡೆವರು ಜ್ಞಾನದ ಪರಮಾನ್ನ.